ನಮಸ್ಕಾರ ಎಲ್ಲರಿಗೂ, ನನ್ನ ವೈವಿಧ್ಯ ಹೊಸತನಕ್ಕಾಗಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಇವತ್ತಿನ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಹಾಗೂ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕ್ಯಾರಂಬೋಲ ಹಣ್ಣು ಅಂದರೆ ಅರ್ವೆಹೋರ್ವ ಕ್ಯಾರಂಬೋಲ ಅಥವಾ ಸ್ಟಾರ್ ಹಣ್ಣಿನ ಅಥವಾ ಸ್ಟಾರ್ ಫ್ರೂಟ್ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆಯೋಣ. ಇದು ತುಂಬಾ ಔಷಧೀಯ ಗುಣವನ್ನು ಹೊಂದಿರುವ ಒಂದು ಹಣ್ಣಾಗಿದೆ. ಇದು ಉಷ್ಣವಲಯದ ಏಷ್ಯಾ ಹಾಗೂ ಉಷ್ಣವಲಯದ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ಬೆಳೆಸಲಾಗುವ ಒಂದು ಬೆಳೆಯಾಗಿದೆ. ಈ ಸ್ಟಾರ್ ಫ್ರೂಟ್ನ ಮರ ನಿಮ್ಗೆ ಈ ಹಳ್ಳಿ ಪ್ರದೇಶದಲ್ಲಿ ನೋಡುವುದಾದರೆ ಸರ್ವೇ ಸಾಮಾನ್ಯವಾಗಿ ಇರುವ ಒಂದು ಗಿಡ ಅಥವಾ ಮರ ಆಗಿದೆ. ಇದನ್ನು ಬೆಳೆಸಲು ಸುಲಭ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೆಳೆಸಿದರೆ ಸಾಕು. ಈ ಕ್ಯಾರಂಬೋಲ ಅಥವಾ ಸ್ಟಾರ್ ಫ್ರೂಟ್ ನಲ್ಲಿ ಎರಡು ರೀತಿಯ ಹಣ್ಣುಗಳಿವೆ. ಒಂದು ಹಣ್ಣೇನಂದ್ರೆ ತುಂಬಾ ಸಿಹಿಯಾಗಿರುತ್ತದೆ. ಅದನ್ನು ನಾವು ಈ ಫ್ರೂಟ್ ಅಥವಾ ಹಣ್ಣಿನ ರೀತಿಯಲ್ಲಿ ಕತ್ತರಿಸಿ ಇದನ್ನು ಡೈರೆಕ್ಟ್ ಆಗಿ ತಿನ್ಬಹುದು. ಇನ್ನೊಂದೇನಂದ್ರೆ ಸ್ವಲ್ಪ ಹುಳಿಯಾಗಿರುತ್ತದೆ. ಇದನ್ನು ನಾವು ಉಪ್ಪಿನಕಾಯಿ ಅಥವಾ ಚಟ್ನಿ ಮಾಡಿ ತಿನ್ಬಹುದು. ಇದನ್ನು ನಾನು ಖುದ್ದಾಗಿ ಇದರ ಸವಿಯನ್ನು ಸವಿದಿದ್ದೇನೆ. ತುಂಬಾ ಚೆನ್ನಾಗಿರುತ್ತದೆ. ಉಪ್ಪಿನಕಾಯಿ ಹಾಗೂ ಚಟ್ನಿ ಅಂತೂ ಈ ದೋಸೆಗೆ ಹಾಗೂ ಇಡ್ಲಿ ಅಂತಹ ತಿಂಡಿಗಳಿಗೆ ತುಂಬಾ ಚೆನ್ನಾಗಿರುತ್ತದೆ. ಈ ಕ್ಯಾರಂಬೋಲ ಹಣ್ಣಿನ ಜ್ಯೂಸನ್ನು ಮಾಡಿ ಕುಡಿಯಬಹುದು. ಸಿಹಿಯಾಗಿರುವ ಕ್ಯಾರಂಬೋಲ ಹಣ್ಣನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸಿ ಹಣ್ಣಿನ ಜ್ಯೂಸ್ ಮಾಡುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಹಾಗೂ ಕೆಲವು ಆರೋಗ್ಯದ ಕೆಲವು ದೃಷ್ಟಿಯಿಂದಲೂ ಈ ಹಣ್ಣು ತುಂಬಾ ಒಳ್ಳೆಯದು. ಇದರ ಇನ್ನೊಂದು ಉಪಯೋಗ ಏನಂದ್ರೆ, ಈ ಬಾಣಸಿಗರು ಅಥವಾ ಪೇಸ್ಟ್ರಿ ಅಥವಾ ಬೇಕರಿಯವರು ಈ ಹಣ್ಣನ್ನು ಕತ್ತರಿಸಿ ಪೇಸ್ಟ್ರಿಯ ಮೇಲೆ ಅಲಂಕಾರಿಕವಾಗಿ ಇದನ್ನು ಬಳಸುತ್ತಾರೆ. ಹಾಗೂ ಈ ಹಣ್ಣಿನಿಂದ ಈ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಕೆಲವು ಕಡೆಗಳಲ್ಲಿ ಈ ಹಣ್ಣಿನ ರಸದಿಂದ ವೈನ್ ಅನ್ನು ತಯಾರಿ ಮಾಡುತ್ತಾರೆ. ಅದಕ್ಕೆ ಬಿಳಿ ವೈನ್ ಅಂತ ಹೇಳ್ತಾರೆ. ಕೆಲವು ಕಡೆಗಳಲ್ಲಿ ಈ ಸ್ಟಾರ್ ಫ್ರೂಟ್ ಅನ್ನು ಈ ತರ ಕತ್ತರಿಸಿ ಇದಕ್ಕೆ ಉಪ್ಪು ಮೆಣಸು ಸೇರಿಸಿ ಕೆಲವರು ಅದನ್ನು ಡೈರೆಕ್ಟ್ ಆಗಿ ಸೇವಿಸುತ್ತಾರೆ. ಇದು ತಿನ್ನಲು ತುಂಬಾ ರುಚಿಯಾಗಿರುತ್ತದೆ. ಈ ಕ್ಯಾರಂಬೋಲ ಮರ ತುಂಬಾ ಸಣ್ಣ ಮರವಾಗಿರುತ್ತದೆ ಹಾಗೂ ಇದು ನಿಧಾನವಾಗಿ ಬೆಳೆಯುವ ಒಂದು ಸಸ್ಯ ಆಗಿದೆ. ಆರೋಗ್ಯದ ದೃಷ್ಟಿಯಿಂದ ನೋಡುವುದಾದರೆ ಈ ಹಣ್ಣು ತುಂಬಾ ಒಳ್ಳೆಯದು. ಯಾಕೆಂದರೆ ಈ ಹಣ್ಣಿನಿಂದ ಬೇರೆ ಬೇರೆ ಕಾಯಿಲೆಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಉಪಯೋಗ ಮಾಡುತ್ತಾರೆ.
ಕ್ಯಾರಂಬೋಲ ಹಣ್ಣಿನಲ್ಲಿ vitamin A, C, calcium, folate, potassium ಮತ್ತು ಆಕ್ಸಿಲಿಕ್ ಆಮ್ಲಗಳನ್ನು ಹೇರಳವಾಗಿ ಹೊಂದಿರುವುದರಿಂದ ಇದು ಕಡಿಮೆ ಸಕ್ಕರೆಯನ್ನು ಹೊಂದಿರುತ್ತದೆ ಹಾಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಹಣ್ಣು ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿಯಾಗಿದೆ. ಅದಲ್ಲದೆ ಬಾಯಾರಿಕೆ, ಅತಿಸಾರ ಮತ್ತು ವಾಂತಿಯನ್ನು ಕಡಿಮೆ ಮಾಡುತ್ತದೆ ಹಾಗೂ ಈ ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹಿಗಳಿಗೆ ಇದರ ರಸವನ್ನು ಕೊಡುತ್ತಾ ಬರುವುದರಿಂದ ಕ್ರಮೇಣವಾಗಿ ಅವರ ಸಕ್ಕರೆ ಕಾಯಿಲೆ ನಿವಾರಣೆಯಾಗುತ್ತದೆ. ಈ ಹಣ್ಣು ಕಫಕ್ಕೆ ತುಂಬಾ ಒಳ್ಳೆಯದು. ಅಂದರೆ ಈ ಹಣ್ಣನ್ನು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಸೇವಿಸಬಹುದು. ಅಂದರೆ ಡೈರೆಕ್ಟ್ ಆಗಿ ಅಲ್ಲದೆ ಇದನ್ನು ಲೇಹ್ಯದ ರೂಪದಲ್ಲಿ ಸೇವಿಸಬಹುದು. ಲೇಹ್ಯ ಹೇಗೆ ಮಾಡುವುದೆಂದರೆ, ಈ ಹಣ್ಣನ್ನು ರುಬ್ಬಿ ಆಮೇಲೆ ಅದಕ್ಕೆ ಸಕ್ಕರೆ ಪಾಕ ಮಾಡಿ ಅಥವಾ ಬೆಲ್ಲದ ಪಾಕ ಮಾಡಿ ಈ ಲೇಹ್ಯದ ರುಬ್ಬಿದ ಮಿಶ್ರಣವನ್ನು ಅದಕ್ಕೆ ಸೇರಿಸಿ ಈ ಮಿಶ್ರಣವನ್ನು ಒಂದು ಬಾಟಲ್ನಲ್ಲಿ ತೆಗೆದಿಟ್ಟು ನಿಮಗೆ ಬೇಕಾದಾಗ ಅಥವಾ ದಿನಾಲು ಸೇವಿಸುತ್ತಾ ಬರುವುದರಿಂದ ಈ ಕಫದ ಪ್ರಾಬ್ಲಮ್ನಿಂದ ನೀವು ಹೊರಬರಬಹುದು.